ಉಳಿಸಿಕೊಳ್ಳುವ ಹೆಜ್ಜೆ ಆದರ್ಶಕ್ಕೆ ಸೋಲು ಟ್ಯಾಕಲ್. ಸೆಮಿಫೈನಲ್ ಕದನವಲ್ಲ ಒಂದು ಮುನ್ನ ಗಿರಿ ದಾಳಿಯಲ್ಲಿ ಗಿರಿ. ಓಹೋ, ಬಿಎಸ್ ಸ್ಕ್ರಾಪ್ ವಿರುದ್ಧವಾಗಿ ಉದಯ ಕಿಚನ್. ಸೆಮಿಫೈನಲ್ ನಲ್ಲಿ ಗೆಲ್ಲುವ ತಂಡ ಯಾವುದು? ಯಾರ ಪರವಾಗಿಲ್ಲ ಈ ಕದನದ ರೋಚಕರ ಆದರ್ಶ ದಾಳಿಯಲ್ಲಿ ಕಕ್ಕೆ ಪದವಿನ ಆದರ್ಶ ಆರಂಭದಲ್ಲಿ ನಾಯಕನ ಜವಾಬ್ದಾರಿಯ ದಾಳಿಯಲ್ಲಿ. ಮುಂದಿನ ಮಂಗಳವಾರ ದಿನ ಇಪ್ಪತ್ತೈದನೇ ತಾರೀಕು ಸೈಫ್ ಅಕಾಡೆಮಿ ಸ್ವಾಮಿ ಕೊರಗಜ್ಜ ಬಂಟ್ವಾಳಗಳ ಆಶ್ರಯದಲ್ಲಿ ಬಿಸಿ ರೋಡಿನ ಸ್ಪರ್ಶ ಕಲಾ ಮಂದಿರದಲ್ಲಿ ಅರವತ್ತ ಐದು ಕೆಜಿ ವಿಭಾಗದ ಮುಕ್ತ kabaddi ಯ ಆಯೋಜನೆ ಇದೆ. ಹದಿನೈದು ಸಾವಿರಗಳ ನಗದು ಪುರಸ್ಕಾರದ ಬಹುಮಾನವಿರುವಂತಹ ಕ್ರೀಡಾಕೂಟ ಮುಂದಿನ ಮಂಗಳವಾರದ ದಿನ ಸ್ಪರ್ಶ ಕಲಾ ಮಂದಿರ ಬಿಸಿ ರೋಡಿನಲ್ಲಿ ಆಯೋಜನೆ ಇದೆ. ಸರ್ವ ಕೆಜಿ ವಿಭಾಗದ ಆಟಗಾರರಿಗೆ ಆತ್ಮೀಯ ಸ್ವಾಗತ. ಸೈಫ್ ಅಕಾಡೆಮಿ ಸ್ವಾಮಿ ಕೊರಗಜ್ಜ ಬಂಟ್ವಾಳ. ಆದರ್ಶ ಮೊಸಳೆ ಅಬ್ಬಬ್ಬಬ್ಬಬ್ಬ, ಎಂತ ಹಿಡಿತ! ಆರಂಭದಲ್ಲಿ ಆದರ್ಶದ ಖತರ್ನಾಕ್ ಕಮಾಲ್ ಟ್ಯಾಕಲ್ ಮುಂದುವರಿದ್ದಾರೆ ಬಿಎಸ್ ಕ್ರಾಫ್ಟ್ ತಂಡದ ಪರವಾಗಿ. ಪಂದ್ಯದಲ್ಲಿ ವರುಣ, ಸುಲ್ಕೇರಿಯ ವರುಣ, ವರುಣಾರ್ಭಟ ಆರಂಭ. ಎರಡು ತಂಡಗಳ ಅದ್ಭುತವಾದ ಜಾನುಯ ಪ್ರತಿತಂತ್ರಗಳ ಮೂಲಕ ಕಾರ್ನರ್ ವಿಭಾಗದಲ್ಲಿ ಬಾಬು ಲಿಖಿತ್ ಸೂರ್ಯ, ತಮಿಳುನಾಡಿನ ಬಾಬು, ಬಂಟ್ವಾಳದ ಲಿಖಿತ ಬಬ್ಲುವಿನ ಮೇಲಿರುವ ಮೂಲಕ ಅಂಕ official time out. Purushottama please in ಮಾಡಿ ಅನ್ನುವಂತೆ ತೀರ್ಪುಗಾರರ ಮನವಿ.
ಸಮರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶಗಳಲ್ಲಿ ಹೋರಾಟ. ಅತ್ಯಂತ ವರ್ಣರಂಜಿತ ಅವಿಸ್ಮರಣೀಯ kabaddi ಯ ಅಂತಿಮ ಎರಡು ಸ್ಪರ್ಧೆಗಳಷ್ಟೇ ಬಾಕಿ ಉಳಿಯಲಿದೆ. ಅದೆರಡೂ ಕೂಡ ಫೈನಲ್ ಕದನಗಳಾಗಿರಲಿದೆ. ಇಲ್ಲಿ ಗೆಲ್ಲುವ ತಂಡ ದ್ವಿತೀಯ ತಂಡವಾಗಿ ಫೈನಲ್ಗೆ ಲಗ್ಗೆ ನೀಡಲಿದೆ. ಯಾರು ಅಂಕಣದಲ್ಲಿ ಮುಂದುವರಿಯಲಿದ್ದಾರೆ? ಪ್ರಕಾಶ್ ಮರಣ ಹಾದಿಯಲ್ಲಿ. ಮುನ್ನ ಸರ್ಫರಾಜ್ ಮುನ್ನ ದಾಳಿಯಲ್ಲಿ ಮುನ್ನ. ಇದು ಮಂಗಳೂರಿನ ಮೀನು, ಮ್ಯಾಟ್ ಅಂಕಣದಲ್ಲಿ ಈಜಾಡಬಲ್ಲ ಮೀನು. ದಾಳಿಯಲ್ಲಿ ಜಂಪ್ ನೋಡಿ, ರೋಲಿಂಗ್ ಎಸ್ಕೇಪ್ನ ಮೂಲಕ ಪ್ರತಿ ದಾಳಿಯ ಪ್ರತಿ ಅವಕಾಶಗಳ ಮೂಲಕವಾಗಿ ಅಂಕಣ. ವರ್ಣರಂಜಿತ kabaddi ಯ ಸೆಮಿಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಪ್ರತಿಯೊಂದು ಹೆಜ್ಜೆಗಳ ಮೂಲಕವಾಗಿ ಪಂದ್ಯವನ್ನ ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು. ರಣಾಂಗಣದ ಹೋರಾಟದಲ್ಲಿ ಚಿತ್ರಣವನ್ನು ಬದಲಿಸಿಕೊಳ್ಳಬೇಕಾಗಿದೆ. ಈ ಪಂದ್ಯಕ್ಕಾಗಿ ದೂರದ ತಮಿಳುನಾಡಿನಿಂದ ಆಟಗಾರರುಗಳನ್ನು ತರಿಸಿಕೊಂಡಿರುವ ಶೈನ್ ಸ್ಪೋರ್ಟ್ಸ್ನ ಸತೀಶ್ ಸಾದಿಕ್ ಅವರ ಪೂರ್ಣ ತಂಡ ಅಂಕಣಕ್ಕಿಳಿದಿದೆ. ಮತ್ತೆ ಪಂದ್ಯದಲ್ಲಿ ಈ ಪಂದ್ಯದಿಂದ ನಿರ್ಗಮನವನ್ನು ಕಾಣ್ತಾ ಇದ್ದಾರೆ ಸಿದ್ದಿಕ್ ಕೊಕ್ಕಾಜೆಯವರು. ಕೊಕ್ಕಾಜೆಯಲ್ಲಿ ಐಕಾನ್ ಆಟಗಾರನಾಗಿ ಆಡಬೇಕಾಗಿದೆ. ಸಮಯಕ್ಕೆ ಹೋಗದಿದ್ರೆ ತಂಡದಿಂದ ನಿರ್ಗಮನ, ಬಹಿಷ್ಕಾರ. ಮುನ್ನಾ ದಾಳಿಯಲ್ಲಿ ವೇಗವಿತ್ತು. ಬಾಬುವಿನ ಮೇಲೆರಗುವ ಯೋಜಿತವಾದ kabaddi ಯ ಮೂಲಕ ಅಂಕಣ. ಉತ್ತರ ಮಾಡು ಇಲ್ಲವೇ ಮಡಿ. ಈ ಪಂದ್ಯದಲ್ಲಿ ಅಂಕವನ್ನು ಗಳಿಸಿಕೊಳ್ಳಲೇಬೇಕಾಗಿರುವಂತಹ ಒತ್ತಡದ ಸ್ಥಿತಿಗಳನ್ನು ಮುಂದುವರಿಸಿಕೊಂಡಿರುವಂತಹ ಆಟಗಾರರು. ಅಪರಿಮಿತ ವೇಗ, ಪ್ರತಿ ದಾಳಿಯಲ್ಲಿ ಯಶಸ್ವಿ ಪಾದಚಲನೆ, ಅಂಕಣದಲ್ಲಿ ಅಂಕಗಳಿಗೆ ಅಂತರ ತ್ರೀ ಮೂರು ಒಂದರಲ್ಲಿ ಪಂದ್ಯ ಮುಂದುವರಿದಾಗ ಕೌಶಿಕ, ಉಡುಪಿಯ ಕೌಶಿಕ ದಾಳಿಯಲ್ಲಿ ಜಾನ್ವಿ ಆಟವನ್ನ ಮೂಲಕ ಅಂಕಣದಲ್ಲಿ ತೋರ್ಪಡಿಸಬಲ್ಲ ಆಟಗಾರ. ಉಡುಪಿಯ ತೆಂಕನಡಿಯೂರಿನ ವಿದ್ಯಾರ್ಥಿಯಾಗಿ kabaddi ಅಂಕಣದಲ್ಲಿ ಅತ್ಯಂತ ಶ್ರೇಷ್ಠತೆಯ ಲಯವನ್ನು ಮುಂದುವರಿಸಿಕೊಂಡಿರುವ ಆಟಗಾರ. ಗಿರಿವೇಲನ್ ಗಿರಿ ದಾಳಿಯಲ್ಲಿ ಗಿರಿ. ಓಹೋ, ಬಾತಿ ಸುನಿಲ ಅಬ್ಬಬ್ಬಬ್ಬ, ಪವರ್ಫುಲ್ ಟ್ಯಾಕಲ್ ಗಿರಿ ಬಂಧನ. ಆರಂಭ ಉದಯ ಕಿಚನ್ ಮೇಲೆ ಮೆಲ್ಲ ಮೆಲ್ಲ ಥರ್ಡ್ ರೈಡ್ ಮಾಡು ಇಲ್ಲವೇ ಬಳಿ. ಸೆಮಿಫೈನಲ್ ಕದನವಲ್ಲ ಒಂದು. ಮುನ್ನ ಅರೆ ಹೋ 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 ಹೋ. Wait, wait, wait. Decision pending. Munna. Ah, ba, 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 ba. Wait, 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 wait. Decision is pending. Almost court is. ಪ್ರತಿದಾಳಿ super. No more reviews for players. Only official challenge. Purushottama ಹೊಸಬೆಟ್ಟದ ಪುರುಷೋತ್ತಮ ದಾಳಿಯಲ್ಲಿ ಅಂತಿಮ ಆಟಗಾರರಾಗಿ ಉದಯ ಕಿಶನ್ ತಂಡದ ಆಟಗಾರ ಒಳಾಂಗಣದಲ್ಲಿ ಯಶಸ್ವಿ ಹೆಜ್ಜೆಗಳನ್ನು ಮುಂದುವರಿಸಿಕೊಳ್ಳುವ ಯೋಚಿತವಾದ ಕ್ಷಣಗಳಲ್ಲಿ ಪಂದ್ಯ. ಅಂತಿಮ ಆಟಗಾರ ಅಂಕ ಬರಬಹುದೇ? ಏಕಮುಖವಾಗಿರುವ ಮುನ್ನಡೆಗೆ ಪಂದ್ಯ ಉಳಿಸಿಕೊಳ್ಳುವ ಹೆಜ್ಜೆ. ಆದರ್ಶಕ್ಕೆ ಸೋಲು ಟ್ಯಾಕಲ್ ಆಲ್ ಔಟ್ ಆಗಿದೆ ಉದಯ ಕಿಚನ್. ಮತ್ತೆ ಮುನ್ನ ಕಳೆದ ದಾಳಿಯಲ್ಲಿ ಸೂಪರ್ ರೈಡ್ ಮೂಲಕವಾಗಿ ಅಂಕಣವನ್ನು ಬರಿದು ಮಾಡುವ ಪ್ರಯತ್ನಗಳಿಗೆ ಸಾಧ್ಯತೆಗಳನ್ನು ತೆರೆದಿಟ್ಟ ಆಟಗಾರ ಈ ಬಾರಿ ಮತ್ತೆ ದಾಳಿಯಲ್ಲಿ. ಸೂಕ್ಷ್ಮಗತಿಯ ಆಟಗಳ ಮೂಲಕವಾಗಿ ರೂಪಿಸಿಕೊಳ್ಳಬಲ್ಲಂತ ಹೋರಾಟವನ್ನು ಕಾಣಬಹುದಾಗಿದೆ. ಸ್ಪಷ್ಟತೆಯ ವಾತಾವರಣ ತಂಡಗಳ ನಿರೀಕ್ಷೆಗಳ ಮೂಲಕ ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ಬಬ್ಲು ದಾಳಿಯಲ್ಲಿ ಬಬ್ಲು. ಪ್ರತಾಪ ಕಾದು ಕುಳಿತ ರಣಬೇಟಗಾರ. ಅಬ್ಬಬ್ಬಬ್ಬಬ್ಬ. ಎಂತ ಟ್ಯಾಕಲ್ ಇದು! ಕ್ಷಣಾರ್ಧದಲ್ಲಿ ಬಿದ್ದ ಹೊಡೆತ. ಪ್ರಬಲ ಆಟಗಾರ ಬಬ್ಲು ಬಂಧನ.
ಆಮೇಲೆ ಫೋನ್
ಮಕ್ಕಳ.